ಈ ಪುಸ್ತಕಗಳ ಲೇಖಕರನ್ನು.
ನ್ಯೂಯಾರ್ಕ್ ಅರ್ಬನ್ ಸಹಕಾರಿ ಸೌಹಾರ್ದ ನಿಯಮಿತ ಇದರ ಅಧ್ಯಕ್ಷನಾಗಿ ಇಪ್ಪತ್ತಾರು ವರ್ಷಗಳ ಅವಿರತ ಸೇವೆ ಮಾಡಿದ್ದೇನೆ. ಅದಕ್ಕೆ ಈ ಪ್ರಶಸ್ತಿ ಸಿಕ್ಕಿದ್ದಕ್ಕೆ ನನಗೆ ತುಂಬ ಸಂತೋಷವಾಗಿದೆ. ಈ ಸಹಕಾರಿ ಕ್ಷೇತ್ರದಲ್ಲಿ ನಾನು ಇನ್ನು ಮುಂದೆ ಇನ್ನೂ ಹೆಚ್ಚಿನ ಕೆಲಸಗಳನ್ನು ಮಾಡಿಕೊಂಡು ಹೋಗುತ್ತೇನೆ ಎಂದು ನಿಮಗೆ ಭರವಸೆ ಕೊಡುತ್ತೇನೆ. ಸುಮಾರಾಗಿ ಒಂದು ಮೂವತ್ತೈದರಿಂದ ನಲವತ್ತು ಕೋಟಿ ಸಾಲ ಕೊಟ್ಟು ನೂರಕ್ಕೆ ನೂರರಷ್ಟು ಸಾಲ ವಸೂಲಾತಿ ಮಾಡ್ತಾ ಇದ್ದೇವೆ. ಯಾರಾದರೂ ಏನಾದರೂ ಎಲ್ಲಾದರೂ ಏನಾದರೂ ಕೊಡಲಿಕ್ಕೆ ಆಗದಿದ್ದರೆ ನಾವು ಒನ್ ಟೈಮ್ ಸೆಟಲ್ಮೆಂಟ್ ಮಾಡಿ ಅದನ್ನು ನಿಲ್ಲಿಸಿಕೊಳ್ತಿದ್ದೇವೆ. ಯಾರಿಗೂ ಏನೂ ಬರ್ಡನ್ ಮಾಡ್ತಾ ಇಲ್ಲ. ಬಡ್ಡಿ ಜಾಸ್ತಿ ಕೊಟ್ಟು ಜನರ ಆಕರ್ಷಣೆ ಮಾಡಿ ಇನ್ವೆಸ್ಟ್ಮೆಂಟ್ ಹೆಚ್ಚಿಗೆ ಮಾಡೋ ಪದ್ಧತಿ ಇಲ್ಲ ನಮ್ಮಲ್ಲಿ. ಒಂದು ಲಿಮಿಟ್ ಇರುತ್ತೆ, ಅದೇ ಲಿಮಿಟ್ನಲ್ಲಿ ನಾವು ಏನೂ ಇಲ್ಲ. ನಮ್ಮ ಸಂಸ್ಥೆಯನ್ನು ನಾವು ಚೆನ್ನಾಗಿ ಬೆಳೆಸ್ಕೊಂಡು ಹೋದರೆ, ಅದರಿಂದ ನಾಲ್ಕು ಜನರಿಗೆ ಉಪಯೋಗ ಆದರೆ ಅದೇ ನಮಗೆ ಚೆನ್ನಾಗಿ ಅನಿಸ್ತದೆ.
ಹಾ, ಒಟ್ಟಾರೆ ಗ್ರಾಹಕರಿಗೆ ಏನ್ ಹೇಳ್ತೀರಾ ಸರ್?
ಗ್ರಾಹಕರಿಗೆ ನಾನು ಶುಭಾಶಯಗಳನ್ನು ಕೋರುತ್ತೇನೆ. ಈ ಸಾಧನೆಗೆ, ಈ ನನಗೆ ಪುರಸ್ಕಾರ ಬರಲಿಕ್ಕೆ ನನ್ನ ಗ್ರಾಹಕರೇ ಮುಖ್ಯ. ಅದಕ್ಕೆ ನಾನು ಗ್ರಾಹಕರಿಗೆ ಶುಭ ಹಾರೈಸುತ್ತೇನೆ. ನಾನು ಎಲ್ಲ ಡೈರೆಕ್ಟರ್ಗಳಿಗೆ ನಾನು ಶುಭ ಹಾರೈಸುತ್ತೇನೆ ಮತ್ತು ಕರ್ನಾಟಕ ಸೌಹಾರ್ದ ಸಹಕಾರಿಯವರಿಗೂ ನಾನು ಶುಭ ಕೊಡುತ್ತೇನೆ. ಎಲ್ಲರಿಗೂ ಧನ್ಯವಾದಗಳನ್ನು ಹೇಳುತ್ತೇನೆ. ನರೇಂದ್ರ ಬಾಬುಲಾಲ್ ಶಹಾ.